ಎಷ್ಟನೇದು ಬೈಕ್ ಮಚ ಒಟ್ಟಿಗೆ ಹೋಗ್ತಾ ಹೋಗ್ತಾ ಇರೋದು. ಗಾಡಿ ತೊಗೊಳೋದಕ್ಕಿಂತ ಆ ತೊಗೊಂಬರಕ್ ಹೋಗಿದ್ವಲ್ಲ, ಅದೇ ಎಲಿವೇಟೆಡ್ ಕಾರಿಡಾರ್ ರೋಡ್, ಜೈ ಇದು ಜಯದೇವ್ ಹಾಸ್ಪಿಟಲ್ ರೋಡ್ ಇದು. ಸೊ ಮೇಲೆ ಏನ್ ನೋಡ್ತಾ ಇದ್ದೀರಾ ಬ್ರಿಡ್ಜು, ಅಲ್ಲಿ ಮೆಟ್ರೋ ಹೋಗುತ್ತೆ. ಆರ್ ಒನ್ ಎಮ್ ಆಕ್ಚುಲಿ ಮಧುರೈಲಿತ್ತು ಗಾಡಿ. ಗಾಡಿ ಯಾವುದು ಅದು H S R P number plate ಬೇರೆ ಹಾಕ್ಸ್ಬಿಟ್ಟವ್ರು ನಮ್ಮಪ್ಪ.
ಅದಕ್ಕಿಂತ ದೂರ ನೀನು ತರಿಸಿದಂದ್ರೆ ಜಿ ಎಸ್.
ಇದಕ್ಕೆ ನಂಬರ್ ಪ್ಲೇಟೇ ಹಾಕೋದ್ ಬೇಡ, ತೆಗ್ದಾಕ್ಬಿಡೋಣ ಅಂದೆ ನಾನು ಆಕ್ಚುಲಿ. ಅವ್ರ ಗ್ಯಾರೇಜಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಗಾಡಿಗಳಿದಾವೆ. ನನಗೆ ಅವ್ರಿಗೆ ಸ್ವಲ್ಪ ಕ್ಲಾಶ್ ಆಗ್ಬಿಟ್ಟಿತ್ತು, ಆ ಓನರ್ಗೆ ನನಗೆ. ನಮಸ್ತೆ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ X R DELIVERY ತೊಗೊಳಕ್ ಹೋಗ್ತಾ ಇದ್ದೀವಿ. Currently I am in Jayanagar with our Jackie Ranjan Reddy. So ನೀವೇನು X R video ನೋಡಿದ್ರಿ, ಅಟ್ this point ನಾನಿನ್ನ ಗಾಡಿನೇ ತೊಗೊಂಡಿಲ್ಲ. So you seen the video which I have shot in the future. So ಇವತ್ತು ಆ್ಯಕ್ಚುಲಿ ಡೆಲಿವರಿ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಷ್ಟು ದಿವಸ ನಾನು ಯಾವುದೇ ಗಾಡಿ ತೊಗೊಳ್ಲಿಕ್ಕೆ ತೊಗೊಂಡಿದ್ದಾದ್ಮೇಲೆ ಗಾಡಿಯಿಂದ ನಾನು ಸ್ಟಾರ್ಟ್ ಮಾಡ್ತಿದ್ದೆ ವ್ಲಾಗ್ಸ್ ಎಲ್ಲ. ಬಟ್ ಈ ಸತಿ ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ನಿಮಗೆ in depth in detail video ಮಾಡ್ತಾ ಇದ್ದೀನಿ. ಒಂದು ಗಾಡಿ ತೊಗೊಳೋದ್ರ ಹಿಂದೆ ತೊಗೊಂಡಿದ್ದಾದ್ಮೇಲೆ ಏನೇನು ಇರುತ್ತೆ ಅಂತ ನಿಮಗೆ ಇನ್ ಡೀಟೇಲ್ ತೋರಿಸ್ತೀನಿ ಈ ಸತಿ. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಒಂದು ಯೂಸ್ಡ್ ಬೈಕ್ ತೊಗೊಳೋದ್ರಿಂದ ಏನೇನು ಇರುತ್ತೆ ಅಂತ. ಯಾಕಂದರೆ ಇವಾಗ ಒಂದು ಶೋರೂಮ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಳೋದು it's quite normal, ನಿಮ್ಗೆ ಗೊತ್ತೇ ಇರುತ್ತೆ. ಅದರಲ್ಲಿ ಏನು ಜಾಸ್ತಿ ಪ್ರೊಸೀಜರ್ ಇರಲ್ಲ, ಜಾಸ್ತಿ ಏನು ಮಾಡೋದೇನು ಇರಲ್ಲ ನಾವು ಆ್ಯಕ್ಚುಲಿ. ಸೊ ದುಡ್ಡು ಕೊಡ್ತೀವಿ, ಹೊಸ ಗಾಡಿ ರಿಜಿಸ್ಟರ್ ಆಗುತ್ತೆ ನಿಮ್ಮ ಹೆಸರಲ್ಲಿ, ತೊಗೊಂಬರ್ತಾ ಇರ್ತೀವಿ. ಸೊ ಇದು ಹಂಗಾಗಲ್ಲ. ಯೂಸ್ಡ್ ಬೈಕ್ಸ್ ತೊಗೊಳೋದ್ರಲ್ಲಿ ಸಿಕ್ಕಾಪಟ್ಟೆ ಇರುತ್ತೆ, ತುಂಬ ಎಫರ್ಟ್ಸ್ ಇರುತ್ತೆ. ಸೊ ಆ ಅನ್ಸೀನ್ ಎಫರ್ಟ್ಸು ಏನಿತ್ತು ಇಷ್ಟು ದಿವಸ ಅದನ್ನು ನಿಮಗೆ ಈ ಬೈಕಲ್ಲಿ ತೋರಿಸ್ತೀನಿ. ಸೊ ಇದು ಆ್ಯಕ್ಚುಲಿ ಎಷ್ಟನೇದು ಬೈಕ್ ಮಚ ಒಟ್ಟಿಗೆ ಹೋಗ್ತಾ ಹೋಗ್ತಾ ಇರೋದು? ಮೂರನೇದು ಅನ್ಸುತ್ತೆ.
ಇದು ಥರ್ಡ್ ಬೈಕ್ ಹೌದು.
ಸೊ ಫಸ್ಟ್ ಟೈಮು ಜಾಕಿ ನಮ್ಮ ಜೊತೆ ಬಂದಿದ್ದು ನಮ್ಮ ಡೆವಿಲ್ ತೊಗೊಂಬರೋವಾಗ ಲಾಸ್ಟ್ ಇಯರು, ಕರೆಕ್ಟಾಗಿ ಆಗಸ್ಟೇ ಮಚ, ಒನ್ ಇಯರ್ ಎಕ್ಸಾಕ್ಟ್ ಅಲ್ಲ, exactly one year.
ಡೆವಿಲ್. ಆಗಸ್ಟ್. ಹೌದು ಹೌದು, exactly one year back ಪುಣೆಗೆ ಹೋಗಿ.
So ಇದನ್ನು ಆಗಸ್ಟು ಪುಣೆಯಲ್ಲಿ ಅದು ಒಳ್ಳೆ ಒಳ್ಳೆ ಅಡ್ವೆಂಚರ್ ಇತ್ತು ಬಿಡಿ. ಅದು ಗಾಡಿ ತೊಗೊಳೋದಕ್ಕಿಂತ ಆ ತೊಗೊಂಬರಕ್ಕೆ ಹೋಗಿದ್ವಲ್ಲ ಅದೇ ಒಂದು ಅಡ್ವೆಂಚರು. ಆ ಅಂಬೋಲಿ ಘಾಟು, ಗೋವಾ, ಪುಣೆ, ಎಷ್ಟು ದೂರ ದೂರ ಹೋಗಿರೋದು.
ಹೌದು, ಕ್ರೇಜಿ ಆಗಿತ್ತು.
ಅದು ನಮ್ಮ ಜಾಕಿದು ಹುರಾಕನಲ್ಲಿ ಹೋಗಿದ್ದಿದ್ದು, ಹೋಂಡಾ ಹುರಾಕನಲ್ಲಿ ಒಂಥರ ಸಖತ್ ಅಡ್ವೆಂಚರ್ ಇತ್ತು. ಸೊ ಅದಾದಮೇಲೆ ಯಾವ್ದು ಮಚ್ಚ ತೊಗೊಂಡಿದ್ದು ನಾವು? ಫೈರ್ ಬ್ಲೇಡಾ?
ಫೈರ್ ಬ್ಲೇಡ್ ಫೈರ್ ಬ್ಲೇಡ್ ಚೆನ್ನೈ.
ಹಾಂ, ಫೈರ್ ಬ್ಲೇಡ್ ತೊಗೊಳಕ್ಕೆ ಬಂದಿದ್ದ ಚೆನ್ನೈಗೆ. ಅದು ಚೆನ್ನೈಗೆ ಹೋಗಿದ್ವಿ. ಅದು ಕರ್ನಾಟಕ ಗಾಡಿನೇ, ಬಟ್ ಚೆನ್ನೈಲಿತ್ತು. ಸೊ ಈ ಥರ ಸುಮಾರು ಗಾಡಿಗಳು ನಾವು ಆ್ಯಕ್ಚುಲಿ ಔಟ್ ಸ್ಟೇಟಿಂದ ತೊಗೊಂಬರ್ತೀವಿ. ಇದೇನೋ ಬಿಡಿ ಬೆಂಗಳೂರಲ್ಲೇ ಇದೆ. ಇವಾಗ ಹೋಗ್ಬಿಟ್ಟು ಇದು ಫ್ರೆಂಡ್ದೇ ಗಾಡಿ, ಹೇಳಿರ್ತೀನಿ ನಿಮ್ಗೆ ಆಲ್ರೆಡಿ ಹಳೆ ವಿಡಿಯೋನಲ್ಲಿ. ಇದು ಬ್ಯಾಂಗ್ಳೂರಲ್ಲಿ ವಿತಿನ್ ಬ್ಯಾಂಗ್ಳೂರು ಹೋಗ್ಬಿಟ್ಟು ಒಂದು ದಿವಸದಲ್ಲಿ ಆಗೋಗುತ್ತೆ. ಬಟ್ ಬೇರೆ ಬೈಕ್ಸ್ ಸುಮಾರು ಬೈಕ್ಸ್ ಎಲ್ಲ ಹಿಂಗಾಗಿಲ್ಲ ಆ್ಯಕ್ಚುಲಿ. ಔಟ್ ಸ್ಟೇಟ್ ಹೋಗಿ ಎರಡು ಮೂರು ದಿವಸ ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಹೋಗಿ ತೊಗೊಂಬಂದಿದ್ದು. ನಮ್ಮ ಆರ್ ಒನ್ ಎಮ್ ತೊಗೊಂಡಾಗ ಇನ್ನೂ ಪ್ರಾಬ್ಲಿ ರಂಜನ್ ಪರಿಚಯ ಆಗಿರಲಿಲ್ಲ ಅನ್ಕೊತೀನಿ ಆ ಟೈಮಲ್ಲಿ.
ಇಲ್ಲ,
ಸೊ ಅದು ಹೇಳೋಕ್ಕೆ ಮುಂಚೆ ಈ ರೋಡ್ ನೋಡಿ, ಹೊಸ ರೋಡು ನಮ್ಮ ಡಿ ಕೆ ಶಿವಕುಮಾರ್ ಅವರು ಇನಾಗ್ರೇಟ್ ಮಾಡಿದ್ರಲ್ಲ ರೀಸೆಂಟಾಗೆ, ಅದೇ ಎಲಿವೇಟೆಡ್ ಕಾರಿಡಾರ್ ರೋಡ್, ಜೈ ಇದು ಜಯದೇವ್ ಹಾಸ್ಪಿಟಲ್ ರೋಡ್ ಇದು. ಜಯದೇವ್ ಹಾಸ್ಪಿಟಲ್ ಟು ಸೀದಾ ಸಿಲ್ಕ್ ಬೋರ್ಡು, ಒಂದೇ ಸಿಂಗಲ್ ರೋಡು, ಎಕ್ಸ್ಪ್ರೆಸ್ ವೇ ಥರ ರೋಡ್ ಇದು. ಸೊ ಎಲಿವೇಟೆಡ್ ಆಲ್ರೆಡಿ ಮೇಲೆ ಹತ್ತಿದ್ವಿ ಇವಾಗ. ನಾನು ಇದೇ ಫಸ್ಟ್ ಟೈಮ್ ಈ ರೋಡಲ್ಲಿ ಬರ್ತಾ ಇರೋದು.
ಸೊ ಆ ಕಡೆಯಿಂದ ಬರೋವಾಗ ಇನ್ನೂ ಎಂಟ್ರೆನ್ಸ್ ಕೊಟ್ಟಿಲ್ಲ ಇವರು, ಈ ಕಡೆಯಿಂದ ಹೋಗಕ್ಕೆ ಮಾತ್ರ ಇದಿದೆ ಆಪ್ಷನ್ನು. ನೋಡಿ ಆ ಕಡೆ ಎಲ್ಲ ಖಾಲಿ ಇದೆ ಆ್ಯಕ್ಚುಲಿ, ಆ ಕಡೆ ಯಾರು ಇಲ್ಲ. ಸೊ ಎಲಿವೇಟೆಡ್ ಕಾರಿಡಾರ್ ರೋಡಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ನೀನು ಮಚಾ ಓಡಿ ಆಲ್ರೆಡಿ ಬಂದಿದ್ಯಾ?
ಸೆಕೆಂಡ್ ಟೈಮ್ ಇದು.
ಸೆಕೆಂಡ್ ಟೈಮಾ? ಸೊ ನಮ್ಮ ರಂಜನ್ ಇದೇ ಏರಿಯಾ ಅಲ್ಲ, ನೀನು ಇರೋದು ಯಾವ್ದು? ಪದ್ಮನಾಭ ನಗರ.
ಪದ್ಮನಾಭ ನಗರ
ಸೊ ಪದ್ಮನಾಭ ನಗರಲ್ಲಿ ಇರೋದು. ಸೊ ಇವನು ಎರಡನೇ ಸರಿ ಅಂತ ಬರ್ತಾರೆ, ನಾನು ಫಸ್ಟ್ ಟೈಮ್. ಸೊ ಮೇಲೆ ಏನು ನೋಡ್ತಾ ಇದ್ದೀರಾ ಬ್ರಿಡ್ಜು, ಅಲ್ಲಿ ಮೆಟ್ರೋ ಹೋಗುತ್ತೆ, ಇದು ರೋಡು. ಸೊ ಕೆಳಗೊಂದು ರೋಡು, ಅದ್ರ ಮೇಲೆ ಒಂದು ರೋಡು, ಅದ್ರ ಮೇಲೆ ಮೆಟ್ರೋ. ಅದಕ್ಕೆ ಇದನ್ನ ಎಲಿವೇಟೆಡ್ ಕಾರಿಡಾರ್ ರೋಡ್ ಅಂತೇನೋ ಕರೆಯೋದು ಇವರು. ಪ್ರಾಬ್ಲಿ ಇದು ಇಂಡಿಯಾಗೆ ಫಸ್ಟ್ ಅನ್ಕೊಂತೀನಿ ನಾನು, ಎಲ್ಲೋ ನೋಡ್ದೆ ಇಂಡಿಯಾಗೋ ಏಷ್ಯಾಗ, ಏಷ್ಯಾಗಿರಲ್ಲ, ಇಂಡಿಯಾಗೆ ಫಸ್ಟ್ ಅನ್ಕೊಂತೀನಿ ಅಲ್ಲ ಗುರು.
Most probably.
I don't know what's the funda, ಯಾರಾದ್ರೂ ಗೊತ್ತಿರೋರು ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸಖತ್ತಾಗಿದೆ ಗುರು road, saves a lot of time. ಕೆಳಗಡೆ ಏನಾಗ್ಬಿಡುತ್ತೆ, ಸಿಗ್ನಲ್ ಮೇಲೆ ಸಿಗ್ನಲ್ ಸಿಗ್ತಾ ಇರುತ್ತೆ ನಿಮಗೆ. ಇದೊಂಥರ ಸೇಮ್ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಇದೆಯಲ್ಲ, ಈ ಸಿಲ್ಕ್ ಬೋರ್ಡಿಂದ ಎಲೆಕ್ಟ್ರಾನಿಕ್ ಸಿಟಿ ಸೀದಾ ಹೋಗಿ ಕೆಳಗಡೆ ಇಳಿಸುತ್ತೆ, ಅದೇ ಥರ ಇದು ಜಯದೇವ್ ಹಾಸ್ಪಿಟಲ್ ರೋಡು. ಅಲ್ಲಿ ಎಂಟ್ರೆನ್ಸ್ ಪಾಯಿಂಟಲ್ಲಿ ಏನಿರೋದು,
ಇದು Jayanagar ninth block. ಅಲ್ಲಿ ninth block ಹತ್ತಿದ್ರೆ ಸೀದಾ ಸಿಲ್ಕ್ ಬೋರ್ಡ್.
Jayanagar ninth block, ಸೀದಾ ಸಿಲ್ಕ್ ಬೋರ್ಡು.
ಮತ್ತೆ silk board electronic city flyover ಆ ಕಡೆ ಡೈರೆಕ್ಟ್ ಹೊಸೂರು ಆ ಕಡೆ ಹೊರ್ಟೋಗ್ತೀಯ.
ಹಾಂ ಕರೆಕ್ಟು. ಸೊ ಇವಾಗ ನಾವು ಹೋಗ್ತಾರೋ ರೋಡ್ಗೆ ಇದು ತುಂಬ ಈಸಿ ಇದೆ. ಇನ್ಫ್ಯಾಕ್ಟ್ ಬೆಳಿಗ್ಗೆ ಟೂ ಅವರ್ಸು ವೇಸ್ಟ್ ಆಗೋಯ್ತು ಇವತ್ತು. ಇವ್ರ ಮನೆ ಪಕ್ಕ ಒಂದು ಸ್ಕೂಲ್ ಇತ್ತು, ಆ ಸ್ಕೂಲ್ಗೆ ಅಡ್ರೆಸ್ ಹಾಕೊಂಡು ನಾನು ಯಾವಾಗಲೂ ಬರ್ತಾ ಇದ್ದಿದ್ದು. ಬಟ್ ಆ ಸ್ಕೂಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ರೀಸೆಂಟ್ಲಿ. ನನಗೂ ನಾನು ಕೇಳೋದು ಮರ್ತೋದೆ ಇವನ್ನ, ಆ ಸ್ಕೂಲ್ಗೆ ಅಡ್ರೆಸ್ ಹಾಕಿದ್ರೆ ಅದು ಬೇರೆ ಎಲ್ಲೋ, ಅಂದರೆ ಇವ್ರ ಮನೆಯಿಂದ ಇನ್ನೊಂದು ಆ ಕಡೆ ಮೂರ್ನಾಲ್ಕು ಕಿಲೋಮೀಟ್ರು ದೂರ ಇತ್ತು. ಬಟ್ ಮೂರ್ನಾಲ್ಕು ಕಿಲೋಮೀಟ್ರ್ ಬೆಂಗಳೂರಲ್ಲಿ ನೀವು ಕವರ್ ಮಾಡಬೇಕು ಅಂದರೆ minimum thirty to forty minutes ಆಗ್ಬಿಡುತ್ತೆ. ಅದು ನಿಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ಅಲ್ಲಿ ಸಿಗ್ನಲ್ಲು, ಟ್ರಾಫಿಕ್ ಕಂಡೀಷನ್ಸು. ಸೊ ಬೆಂಗಳೂರಲ್ಲಿ ಎರಡು ರೋಡ್ ಮಿಸ್ ಆಯ್ತು ಅಂದರೆ ಮುಗೀತು, ಈಸಿಲಿ ಅರ್ಧ ಗಂಟೆ ತಿಂದಾಕ್ಬಿಡುತ್ತೆ. ಸೊ ಏನೋ ಹೇಳ್ತಾ ಇದ್ದೆ ನಿಮಗೆ, ಆ ಆರ್ ಒನ್ ಎಮ್ದು ಸ್ಟೋರಿ ಹೇಳ್ತಾ ಇದ್ದೆ. ಆರ್ ಒನ್ ಎಮ್ಮು ಆ್ಯಕ್ಚುಲಿ ಮಧುರೈಲಿತ್ತು ಗಾಡಿ. ಮಧುರೈಗೆ ಸ್ವಿಫ್ಟಲ್ಲಿ ಹೋಗಿದ್ದಿದೆ, ಸೇಮ್ ಈ ಕಾರಲ್ಲೇ ಹೋಗಿದ್ದಿದ್ದು. ನಾನು, ನನ್ನ ಫ್ರೆಂಡ್ ಡೈವಿಕ್ಕು, ಇನ್ನೊಬ್ಬ ಫ್ರೆಂಡು ಕ್ರಿಸ್ಟೋಫರ್ ಅಂತ ಇದ್ದಾನೆ, ಅವನು ಆ್ಯಕ್ಚುಲಿ ರೆಫರ್ ಮಾಡಿದ್ದು ಗಾಡಿನ. ಸೊ ಮೂರು ಜನ, ಆಮೇಲೆ ನಮ್ಮ ತಂದೆ ಬಂದಿದ್ರು. ಮೂರು ಜನ ಹೋದರೆ ಕೆಲಸ ಚೆನ್ನಾಗಾಗಲ್ಲ ಅಂದ್ಬಿಟ್ಟು ನಮ್ಮ ತಂದೆನ ಹಾಕೊಂಡು ನಾಲ್ಕು ಜನ ಹೋಗಿದ್ದು ಮಧುರೈಗೆ ಹೋಗಿ ಬರ್ತಾ ಓಡಿಸ್ಕೊಂಡು ಬಂದಿದ್ದು ಗಾಡಿನ. ಅದನ್ನು ಅದನ್ನು ಶಿಪ್ಪು ಟೋವಿಂಗೂ ಮಾಡಿಲ್ಲ, ಓಡಿಸ್ಕೊಂಡ್ ಬಂದಿದ್ದು. ಎಸ್ ಪಿ ತಂದ್ರಲ್ಲ, fire blade S P actually Ranjan ಓಡಿಸ್ಕೊಂಬಂದ ವಾಪಸ್ಸು. ಇದೇ ಸೇಮ್ ಸ್ವಿಫ್ಟಲ್ಲೇ ತಾನೇ ಅದಕ್ಕೆ ಹೋಗಿದ್ದಿದ್ದು.
ಹೌದು, ಸ್ವಿಫ್ಟಲ್ಲೇ ಹೋಗಿ.
ಈ ಸ್ವಿಫ್ಟ್ ಆ್ಯಕ್ಚುಲಿ ಸ್ವಿಫ್ಟಲ್ಲಿ ಹೋಗ್ಬಿಟ್ಟು ಎಷ್ಟೊಂದು ಗಾಡಿಗಳು ತೊಗೊಂಬಂದಿದ್ದೀವಿ. ಹಂಗೆ ನೋಡೋಕೆ ಹೋದರೆ ಅದೆಲ್ಲ ನಿಮ್ಗೆ ತೋರಿಸಿಲ್ಲ ನಾನು, ಗಾಡಿ ತೊಗೊಂಡ್ಮೇಲೆ ವ್ಲಾಗ್ಸ್ ಮಾಡಿರ್ತೀನಿ. ಸೊ ಇವತ್ತು ನಿಮ್ಗೆ ಆ್ಯಕ್ಚುಲಿ ಆ ಸ್ಟೋರಿಗಳನ್ನ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ದೂರ ದೂರ ಹೋಗಿ ತೊಗೊಂಬಂದಿದ್ದು ಗಾಡಿ ಯಾವುದು, ಡುಕಾಟಿ ತೊಗೊಂಬಂದ್ವಿ. ಬೇರೆ ಯಾವ ಗಾಡಿ ಯಾವುದು, ಓ ಜಿ ಎಸ್ ಎ.
ಅದಕ್ಕಿಂತ ದೂರ ನೀನು ತರಿಸಿದಂದ್ರೆ ಜಿ ಎಸ್ ಎ, ಬಟ್ ಅದು ನೀನು ಶಿಫ್ಟ್ ಮಾಡಿಸಿದ್ದು ಡೆಲ್ಲಿ.
ಹಾಂ ಜಿ ಎಸ್ ಎ ಎಲ್ಲ ಫೋನ್ ಕಾಲಲ್ಲೇ ಮಾಡಿಬಿಟ್ಟಿದ್ದೆ ಆ್ಯಕ್ಚುಲಿ.
ಹೌದು,
ಜಿ ಎಸ್ ಎ ಬಂದು ಪಂಜಾಬಲ್ಲಿತ್ತು ಗಾಡಿ, ಡೆಲ್ಲಿನೂ ಅಲ್ಲ, Punjab N S one.
Punjab. Okay.
So ಅದು ಇನ್ ಡೀಟೇಲ್ಸ್ ಗೊತ್ತಿತ್ತಲ್ಲ ಎಲ್ಲ ಫುಲ್ ಕಂಪ್ಲೀಟ್ಲಿ. ಹೊಸ ಗಾಡಿ ತೌಸಂಡ್ ಕಿಲೋಮೀಟರ್ಸ್ ಏನೋ ಓಡಿತ್ತು. ಸೊ ಅದಕ್ಕೆ ನೋಡೋ ಅವಶ್ಯಕತೆನೂ ಇಲ್ಲ ಅಂದ್ಬಿಟ್ಟು ಹಂಗೆ ಎಲ್ಲ ಫೋನ್ ಕಾಲಲ್ಲೇ ಮುಗಿಸ್ಕೊಂಡು ಅಲ್ಲಿಂದಾನೇ ಟೋ ಮಾಡಿಸ್ಕೊಂಡು, ಬರೀ ತರ್ಸೋಕ್ಕೇ ಒಂದು ಲಕ್ಷ ಆಗಿತ್ತು ಮಚ್ಚ ಅದು. ನೈಂಟಿ ಫೈವ್ ತೌಸಂಡ್ ಬರೀ ತರ್ಸೋಕ್ಕಾಗಿತ್ತು ಆ ಗಾಡಿನ.
ಓಹೋ ಹೋ ಹೋ ಹೋ.
ಗಾಡಿ ಕೊಟ್ಟಿದ್ದು ಇಪ್ಪತ್ತೈದು ಲಕ್ಷ ಜಿ ಎಸ್ ಎಗೆ.
ಸೊ ಹಿಂಗೆ ಸುಮಾರು ಕತೆಗಳಿರ್ತವೆ ಗಾಡಿಗಳು ತೊಗೊಳೋದ್ರ ಹಿಂದೆ. ನಾವು ತೋರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಪಾಪ ನಿಮ್ಗೇನು ಗೊತ್ತಾಗಲ್ಲ. ಓ ಯಾವುದೋ ಗಾಡಿ ತೊಗೊಂಡ ಓಡಿಸ್ತವನೇ ಅಷ್ಟೇ ನಿಮ್ಗೆ ಕಾಣಿಸೋದು. ಬಟ್ ಈ ಥರ ಸ್ಟೋರೀಸ್ಗಳಿರ್ತವೆ. ಸೊ ಇವಾಗ ಏನು ಎಕ್ಸ್ ಆರ್ ತೊಗೋತಾ ಇದ್ದೀವಿ, ಇದಕ್ಕೆ payment four point five lakhs balance ಇತ್ತು. ಈಗ ಜಸ್ಟು ಇವಾಗ ವ್ಲಾಗ್ ಶುರು ಮಾಡೋಕ್ಕೆ ಮುಂಚೆ ಕಳಿಸ್ದೆ, ಕ್ಲಿಯರ್ ಆಗೋಯ್ತೆಲ್ಲ. ಟ್ವೆಂಟಿ ಲ್ಯಾಕ್ಸ್ ಮಾತಾಡಿರೋದು. So first fifty thousand advance ಕೊಟ್ಟಿದ್ದೆ ಟೂ ವೀಕ್ಸ್ ಬ್ಯಾಕು. ಯಾಕಂದರೆ ಅವಾಗ ಇನ್ನೂ ಆಷಾಢ ಇತ್ತಲ್ಲ, ಆಷಾಢದಲ್ಲಿ ಗಾಡಿ ತೊಗೋಬಾರ್ದು, ಒಳ್ಳೆ ಕೆಲ್ಸಗಳು ಯಾವುದು ಮಾಡಬಾರ್ದು ಅಂತ ನಮ್ಗೆ ನಾವು ನಂಬ್ತಾರೆ. ಅದಕ್ಕೆ ನಾವು ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ, ಆಷಾಢ ಮುಗೀಲಿ ಆಮೇಲೆ ತೊಗೊಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ದು. ಸೊ ಮೊನ್ನೆ ಒಂದು ಹದಿನೈದು ಲಕ್ಷ ಕಳಿಸ್ದೆ, ಇನ್ನೊಂದು ನಾಲ್ಕೂವರೆ ಲಕ್ಷ ಬ್ಯಾಲೆನ್ಸ್ ಇತ್ತು. ಇವಾಗ ಅದನ್ನು ಕ್ಲಿಯರ್ ಮಾಡಿದೆ. So bike is all mine, ಹೋಗ್ಬಿಟ್ಟು ಎತ್ತಾಕೊಂಬರ್ಬೇಕಷ್ಟೇ. ಏನೋ ಇದು ರೋಡ್ ಮಚ್ಚಲ್ಲಿ
ಹೌದು ನೋಡು, ಹಿಂಗೋದ್ರೆ ಎಚ್ ಎಸ್ ಆರ್ ಹೋಗುತ್ತೆ ಲೆಫ್ಟು, ಸ್ಟ್ರೇಟ್ ಹೋದ್ರೆ ಎಲೆಕ್ಟ್ರಾನಿಕ್ ಸಿಟಿ.
ಲೆಫ್ಟ್ ಹೋದ್ರೆ ಎಚ್ ಎಸ್ ಆರ್ ಹೋಗುತ್ತಾ?
ಹೌದು. ಸೊ ಸಿಲ್ಕ್ ಬೋರ್ಡ್ ಸಿಗ್ನಲ್ನ ದಾಟ್ಬಿಡ್ತೀವಿ, ಅದೇ ಅಲ್ವಾ ಮೇಜರ್ ಪ್ರಾಬ್ಲಮ್ಮು.
ಓಕೆ,
ಸೊ ಅದನ್ನು ದಾಟ್ಬಿಡ್ತೀವಿ.
ಈ ಸಖತ್ತಾಗೈತು ಮಚ್ಚ ರೋಡ್ ಇದು. ಈಗ ಸೀದಾ ನಾವು ಹೊಸೂರು ರೋಡ್ಗೆ ಎಂಟ್ರಿ ಕೊಟ್ಟ ಇದೀವಲ್ಲ, ಓ ಇಲ್ಲಿ ಇಳಿದ್ಬಿಟ್ಟು ತಿರ್ಗಾ ಅಲ್ಲಿ ಫ್ಲೈಓವರ್ ಹತ್ತದ ಮೇಲೆ.
ಹಾಂ, ಹೊಸೂರು ರೋಡ್ ಎಂಟ್ರಿ. ಇವಾಗ ಮತ್ತೆ ಅಲ್ಲಿ ಫ್ಲೈಓವರ್ ಹತ್ತಿದ್ರೆ ಮುಗೀತು ಕೆಲಸ.
ಓ ಈಸಿ ಗುರು, ಹಂಗಂದ್ರೆ ನೀನು ಒಂದು ಇಪ್ಪತ್ತು ನಿಮಿಷದಲ್ಲಿ ಹೋಗ್ಬಿಡ್ತೀವಿ ನಮ್ಮ ಸ್ಪಾಟ್ಗೆ.
ಅಷ್ಟೇ, ಮ್ಯಾಕ್ಸಿಮಮ್ ಟ್ವೆಂಟಿ ಮಿನಿಟ್ಸ್.
ಬಟ್ ಹುಷಾರಪ್ಪ, ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಬೇಜಾನ್ ಕ್ಯಾಮ್ರಾಗಳು ಇಟ್ಟವ್ರೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಏಯ್ಟಿ ಕ್ರಾಸ್ ಮಾಡಿದ್ರು ನಮ್ಗೆ ಹೆವಿ ಟ್ಯಾಕ್ಸ್ ಹಾಕ್ತಾರೆ. ಅದು H S R P number plate ಬೇರೆ ಹಾಕ್ಸ್ಬಿಟ್ಟವ್ರು ನಮ್ಮಪ್ಪ ಇದಕ್ಕೆ.
ಹಾಕ್ಸಿದಾರಾ?
ನಮ್ಮಪ್ಪ ಹೆವಿ ಪಂಕ್ಚುಯಲ್ಲು, ಟೀಚರ್ ಅಲ್ಲ ಫಸ್ಟೇ. ಏಯ್ ಹಾಕ್ಸು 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 ಅಂತ ನನ್ನ ತಲೆ ತಿಂದ್ರು. ನಂಬರ್ ಪ್ಲೇಟೇ ಹಾಕೋದ್ ಬೇಡ, ತೆಗ್ದಾಕ್ಬಿಡೋಣ ಅಂದೆ ನಾನು. ಆ್ಯಕ್ಚುಲಿ ತಲೆ ಮೇಲೆ ಹೊಡಿತೀನಿ ನನ್ನ ಮಗನೇ ಅಂದ್ಬಿಟ್ಟು ಹೋಗ್ಬಿಟ್ಟು ಅವರೇ ಹಾಕ್ಸ್ಕೊಂಬಂದ್ಬಿಟ್ಟವ್ರೆ. ಇವಾಗ heavy risk. So H S R P ಪ್ಲೇಟ್ಗಳು ಹಾಕೋದು ಇದೇ ಕಾರಣಕ್ಕೆ. ಆ ನಂಬರ್ ಆಟೋಮೆಟಿಕ್ ಕ್ಯಾಮ್ರಾ ನಿಮ್ಮದು ಲೇಸರ್ ರೀಡ್ ಮಾಡುತ್ತೆ. ಲೇಸರ ಬಾರ್ಕೋಡ ಏನು ಮಚ್ಚ ಅದಿರೋದು, ಏನೋ ಒಂದಿದೆ ನಂಬರ್ ಪ್ಲೇಟಲ್ಲಿ, ಅದನ್ನ ರೀಡ್ ಮಾಡ್ಬಿಟ್ಟು ಆಟೋಮೆಟಿಕ್ ನಿಮಗೆ ತಗೋ ಏನು ಟ್ಯಾಕ್ಸ್ ಅಂದ್ಬಿಟ್ಟು ಇಪ್ಪ ಎರಡು ಸಾವಿರ ರೂಪಾಯಿ ಚಾರ್ಜ್ ಮಾಡುತ್ತೆ.
ಲೇಸರ್ ಗುರು ಒಂಥರ.
ಮೊನ್ನೆ ಯಾವುದೋ ರೀಲ್ ನೋಡ್ತಾ ಇದ್ದೆ, ಮೈಸೂರು ಎಕ್ಸ್ಪ್ರೆಸ್ ವೇಲಿ ಟನ್ ಟನ್ ಅಂತ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಟ್ಯಾಕ್ಸ್ ಬೀಳ್ತಾ ಐತೆ over speed.
ಹೌದೌದು, just within ten ಮಿನಿಟ್ಸಲ್ಲಿ.
ಹ್ಞೂ ಸೊ ಆ ಥರ ಇವಾಗೆಲ್ಲ ಹೆವಿ ಹುಷಾರಾಗಿ ಓಡಿಸ್ಬೇಕು, ಎಲ್ಲೂ ರಿಸ್ಕ್ ಎಲ್ಲ ತೊಗೊಳಕ್ಕಾಗಲ್ಲ. ಮುಂಚೆ ತುಳಿತೀನಿ ಹಿಂಡ್ತೀನಿ ಇವೆಲ್ಲ ಬಿಟ್ಬಿಡ್ಬೇಕು, ಇನ್ನು ಆಗಲ್ಲ. ಸಿಟಿಯಲ್ಲಂತೂ ಆಗೋದೇ ಇಲ್ಲ. ಸೊ ಹೈವೇಗಳ್ದು ಏನು ಕತೆನೋ ಗೊತ್ತಿಲ್ಲ ಇನ್ನು ನನ್ಗೆ ಯಾವುದು ಇನ್ನು.
ಬೇಸಿಕಲಿ ಎಲ್ಲಿ ಹಂಡ್ರೆಡ್ ಆ್ಯಂಡ್ ತರ್ಟಿ ಮೇಲೆ ಹೋದ್ರೆ ಎಫ್ ಐ ಆರ್ ಫೈಲ್ ಮಾಡ್ತೀನಿ ಅಂತ ನಿಮ್ಮ ಮೊನ್ನೆ.
ಹ್ಞೂ ಎಫ್ ಐ ಆರ್ ಬೇರೆ ಗುರು, ಇವಾಗ ಫೈನ್ ಕೂಡ ಅಲ್ಲ, ಎಫ್ ಐ ಆರು ಏನೋ ಒಳ್ಳೆ ಕೊಲೆ ಮಾಡ್ದಂಗೆ.
ಸ್ಪೀಡ್ ಮಾಡಿದ್ರೆ ಒಬ್ಬ ಲಾರಿ ಬೇಲ್ ತೊಗೊಂಬರಕ್ಕೆ.
ಹ್ಞೂ ಯಪ್ಪ, ಅದಕ್ಕೆ ಲಾಯರ್ ಬೇರೆ ಇಡ್ಬೇಕಾ ಇವಾಗ ಓವರ್ ಸ್ಪೀಡ್ ಮಾಡಿದ್ರೆ? ಥೂ, ಏನ್ ಗುರು ನಮ್ಮ ಜೀವನ ಬರ್ತಾ ಬರ್ತಾ ಕಷ್ಟ ಆಗ್ತಾ ಇದೆ ಅಲ್ಲ ಮೋಟೋ ವ್ಲಾಗರ್ಸ್ದು. ಬೇರೆಯವ್ರ ಜೀವನಗಳೇ ಈಸಿ ಆಗ್ತಾ ಇರೋದು, ನಮ್ದು ಇನ್ನ ಕಷ್ಟ ಕಷ್ಟ ಆಗೈತೆ ಮೋಟೋ ವ್ಲಾಗರ್ಸ್ದು.
ಹೌದು,
ಯಾವುದೋ ಪೊಲೀಸ್ ಬೇರೆ ಬರ್ತಾವ್ರೆ ಹಿಂದೆ, ಏನೋ ಹಾರನ್ ಗೀರನ್ ಮಾಡ್ತಾವ್ರೆ. ಹ್ಮ್ ಹಾ ಟ್ರಿಪಲ್ ಸ್ಟಾರ್ ಅಂದ್ರೆ ಸರ್ಕಲ್ಲು.
ಟ್ರಿಪಲ್ ಸ್ಟಾರ್.
ಓಕೆ, ಸೊ ಏನು ಹೇಳ್ತಾ ಇದ್ದೆ ನಿಮಗೆ, ಗಾಡಿದು ಎಲ್ಲ ಆಲ್ ಕ್ಲಿಯರು. ಇವಾಗ ಗಾಡಿ ಹೋಗಿ ತರಬೇಕು. ಸೊ ನಾನು ಗಾಡಿ ಓನರ್ ಡೀಟೇಲ್ಸು ಅವೆಲ್ಲ ನಾನು ಜಾಸ್ತಿ ತೋರ್ಸೋಕ್ಕೋಗಲ್ಲ, ಯಾಕಂದರೆ we have to respect his privacy. ನಮ್ಮ ಫ್ರೆಂಡೇನೆ, ಬಟ್ ನಂಗೆ ಅಂದ್ಬಿಟ್ಟು ಅವ್ರದ್ದು ಡೀಟೇಲ್ಸ್ ಎಲ್ಲ ನಾನು ಜಾಸ್ತಿ ಇನ್ಕ್ಲೂಡ್ ಮಾಡೋಕ್ಕಾಗಲ್ಲ. ಬಟ್ ಅವ್ರ ಗ್ಯಾರೇಜ್ ತೋರಿಸ್ತೀನಿ ನಿಮಗೆ. ಸೊ ಅವ್ರ ಗ್ಯಾರೇಜಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಗಾಡಿಗಳಿದ್ದಾವೆ. ಅಂದರೆ ಒಂದು ಐದು ಬೈಕ್ ಇದೆ, ಆ ಐದು ಬೈಕೇನೆ ಎರಡೂವರೆ ಕೋಟಿ ಆಗುತ್ತೆ ನೀವು ತಗೋಬೇಕು ಅಂದರೆ. ನಾನು ತೋರಿಸ್ತೀನಿ ಬನ್ನಿ ಆ ಥರ ಯಾವ್ಯಾವ ಗಾಡಿಗಳು ಅಂತ. ಕೋಟಿ ರೂಪಾಯಿ ಗಾಡಿಗಳೆಲ್ಲ ಇಟ್ಟವ್ರೆ ಆ ಬಡ್ಡಿ. ಸೊ ಅವ್ರ ಹತ್ರನೇ ತಗೋತಾ ಇರೋದು ಇದು ಎಕ್ಸ್ ಆರ್. ಲಕ್ಕೀಲಿ ಅವ್ರ ಗಾಡಿ ಇದೇ ಟೈಮ್ಗೆ ನನಗೆ, ನಾನು ಎಕ್ಸ್ ಆರ್ ಹುಡುಕ್ತಾ ಇದ್ದೆ, ಅವರು ಎಕ್ಸ್ ಆರ್ ಕೊಡೋಕೆ ಮನ್ಸು ಮಾಡಿದ್ರು. ಇನ್ ಸಿಂಕ್ ಆಯ್ತು ಕರೆಕ್ಟಾಗಿ. ಇನ್ಫ್ಯಾಕ್ಟ್ ಈ ಗಾಡಿ ನನಗೆ ಬರಬೇಕಾಗಿರ್ಲಿಲ್ಲ, ನನಗೆ ಅವ್ರಿಗೆ ಸ್ವಲ್ಪ ಕ್ಲಾಶ್ ಆಗ್ಬಿಟ್ಟಿತ್ತು ಆ ಓನರ್ಗೆ ನನಗೆ. ಒಂದಷ್ಟು ದಿವಸ, ಒಂದಿಷ್ಟು ಸಿಕ್ಸ್ ಮಂತ್ಸಿಂದ ನಾನು ಅವರು ಮಾತಾಡೇ ಇಲ್ಲ. ಆ ಥರ ಸ್ವಲ್ಪ ಏನೋ ಸೀನ್ ಆಗಿತ್ತು. ನಾನು ಅವ್ರನ್ನ ಕೇಳ್ತೀನಿ, ಅವ್ರ ಪರ್ಮಿಷನ್ ತೊಗೋತೀನಿ, ಆ ಸ್ಟೋರಿ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಬೋದಾ ಇಲ್ಲ ಅಂದ್ಬಿಟ್ಟು. ಅವರು ಹ್ಞೂ ಅಂದರೆ ನಾನು ಶೇರ್ ಮಾಡ್ತೀನಿ. ಆ ಸ್ಟೋರಿ ಸಖತ್ತಾಗಿದೆ ಆ್ಯಕ್ಚುಲಿ. ಸೊ ಆಮೇಲೆ ಲಾಸ್ಟಿಗೆ ರೀಸೆಂಟಾಗೆ ಅವರೇ ಅಪ್ರೋಚ್ ಮಾಡಿದ್ರು, ಎಕ್ಸ್ ಆರ್ ಹುಡುಕ್ತಾ ಇದ್ದೀರಾ ಅಂತೆ, ತಗೊಳ್ಳಿ ನಂದೇನೆ ಅಂತ. ಈ ಓವರ್ ಸ್ಪೀಡ್ ಅಂತ ತೋರಿಸ್ತಾ ಇತ್ತು, ಮೆತ್ತಗೋಗು ರಾಜ್ಕುಮಾರ್, ಎಂಬತ್ತು ಕೆಳಗಡೆ ಹೋಗು, ಇಲ್ಲಿ ಗೊತ್ತಾಗಲ್ಲ ಇದು ಹೋಗ್ತಾ ಇರೋದು, ರೋಡ್ ಬೇರೆ ಚೆನ್ನಾಗೈತಲ್ಲ. ಸೊ ಲಕ್ಕಿಲಿ ಇವ್ರ ಗಾಡಿ ಸಿಕ್ಕಿರೋದು ನನ್ಗೊಂಥರ ಇನ್ನೂ ಅಡ್ವಾಂಟೇಜು ಜಾಸ್ತಿ. ಯಾಕಂದರೆ ಫಸ್ಟ್ ಆಫ್ ಆಲ್ ಕೆ ಗಾಡಿಗಳೇ ಇವ್ರ ಹತ್ರ ಇರೋದೆಲ್ಲ. ಅದ್ರ ಮೇಲೆ ಪ್ರತಿ ಒಂದು ಗಾಡಿಗೂ ಲೋಡ್ ಮಾಡಿ ಬಿಸಾಕವ್ರೆ. ಅಂದರೆ ಸಖತ್ ಖರ್ಚು ಮಾಡ್ತಾರೆ ಅಪ್ಪ ಗಾಡಿ ತೊಗೊಳೋದಲ್ದಿರ. ಫಸ್ಟ್ ಆಫ್ ಆಲ್ ಅವ್ರು ತೊಗೊಳ್ಳೋ ಗಾಡಿಗಳೇ ಕೋಟಿ ರೂಪಾಯಿ ಗಾಡಿಗಳು, ಅದ್ರ ಮೇಲೆ ಸಖತ್ ಖರ್ಚು ಮಾಡಿ ಏನೇನು ಬೇಕೋ ಪರ್ಫಾರ್ಮೆನ್ಸ್ ಮಾಡಿಸು ಎಲ್ಲ ಮಾಡಿರ್ತಾರೆ. ಸೊ ಇನ್ಫ್ಯಾಕ್ಟ್ ಒಂಥರ ಲಕ್ ಅನ್ಬೋದು ನಮ್ಗೆ ಈ ಎಕ್ಸ್ ಆರ್ ಸಿಗ್ತಾ ಇರೋದು. ಇನ್ಫ್ಯಾಕ್ಟ್ ಈ ಗಾಡಿ ತೊಗೊಳಕ್ಕೆ ನನಗಿನ ಜಾಸ್ತಿ ರಂಜನ್ನೇ ಪುಷ್ ಮಾಡಿದ್ದು.
Hundred percent.
ನಾನು ಯಾವ ಗಾಡಿ ತೊಗೊಂಡ್ರು ರೀಸೆಂಟಾಗಿ ಲಾಸ್ಟ್ ತ್ರೀ ಬೈಕ್ಸ್ ಎಲ್ಲ ರಂಜನೇ ಜಾಸ್ತಿ ಪುಷ್ ಮಾಡೋದು. ಏ ಮಚ್ಚ, ಐ ಮಚ್ಚ ತಗೋ ಮಚ್ಚ.
But X R actually ನಾನು ಏನಕ್ಕೆ ಸಜೆಸ್ಟ್ ಮಾಡಿದೆ ಅಂದ್ರೆ, it's an inline four tourer. So ಸೌಂಡ್ಗೆ sound, power power, comfort comfort, ಎಲ್ಲ ಬಾಕ್ಸು ಟಿಕ್ ಮಾಡುತ್ತೆ.
ಹೌದು, Comfort comfort. ಹೌದು,
ಆಮೇಲೆ ನಾಳೆ ದಿನ ಡಿ ವಿ ಏನಾದ್ರು ಸೂಪರ್ ಸ್ಪೋರ್ಟ್ ಜೊತೆ ಬ್ರೇಕ್ಫಾಸ್ಟ್ ರೈಡ್ ಮಾಡ್ಬೇಕಂದ್ರೆ ಈ ಗಾಡಿ ಆಟ ಆಡುತ್ತೆ.
ಹಾ
ಪ್ರಾಪರ್ ಲೀಟರ್ ಕ್ಲಾಸ್ ಗಾಡಿಗಳ ಜೊತೆ ಆಟ ಆಡುತ್ತೆ ಇದು. So ಎಕ್ಸಾಕ್ಟ್ಲಿ.
basically two in one ಗಾಡಿ ಗುರು ಇದು. ಸೂಪರ್ ಸ್ಪೋರ್ಟ್ ಸೂಪರ್ ಸ್ಪೋರ್ಟು ಇಟ್ಟಂಗಾಯ್ತು, ಟೂರಿಂಗ್ ಟೂರಿಂಗು ಇಟ್ಟಂಗಾಯ್ತು. ಸೊ ನೀವು ಎರಡು ಗಾಡಿ ಇಡೋ ಬದಲು ಇದು ಒಂದು ಗಾಡಿ ಇಡ್ಬೋದು.
ಪ್ಲಸ್ ಎಲ್ಲ ಕ್ರೀಚರ್ ಕಂಫರ್ಟ್ಸ್ ಇದೆ, heated grips, cruise control, everything. G S L ಏನಿದೆ ಮೋಸ್ಟ್ ಪ್ರಾಬ್ಲಿ ಎಲ್ಲಾನು ಇದೆ.
ಜಿ ಎಸ್ ಎಲ್ ಏನೇನಿದೆ ಎಲ್ಲ ಇದೆ. ಸಸ್ಪೆನ್ಷನ್ನು, ಸ್ಪೋಕ್ ವೀಲ್ಸ್ ಒಂದು ಬಿಟ್ಟು ಬೇರೆ ಎಲ್ಲ ಫೀಚರ್ಸು ಇದರಲ್ಲೂ ಇದೆ.
ಹೌದು ಹೌದು.
ಇನ್ಫ್ಯಾಕ್ಟ್ ಈ ಗಾಡೀಲಿ ಕ್ರೆಡಲ್ ಕನೆಕ್ಟ್ ಬೇರೆ ಅಪ್ಪ ಹಾಕ್ಸಿದ್ದಾನೆ. ಸೊ ನಾನು ಫೋನ್ನೇ ಮೌಂಟ್ ಮಾಡಿಕೊಂಡು ಡೈರೆಕ್ಟಾಗಿ ಫೋನಲ್ಲೇ ಯೂಸ್ ಮಾಡ್ಬೋದು.
ಓ ಕ್ರೇಜಿ.
ವೈರ್ಲೆಸ್ ಚಾರ್ಜಿಂಗ್ ಮಾಡುತ್ತೆ ಫೋನ್ನ. ಮ್ಯಾಪ್ ಗಿಪ್ ಎಲ್ಲ ಆರಾಮಾಗಿ ಹಾಕೋಬೋದು. ಅದಕ್ಕೆ ಅಂತ ಸಪ್ರೇಟಾಗಿ ಎಸ್ ಪಿ ಕನೆಕ್ಟ್ ಎಲ್ಲ ಯೂಸ್ ಮಾಡ್ತಾ ಇದ್ನಲ್ಲ ಜಿ ಎಸ್ ಎಲ್, ಅದೆಲ್ಲ ಅವಶ್ಯಕತೆ ಇಲ್ಲ ಈ ಗಾಡೀಲಿ. ಬಿ ಎಮ್ ಡಬ್ಲ್ಯೂ ಇದೇನೆ ಕ್ರೆಡಲ್ ಕನೆಕ್ಟ್ ಇದೆ ಅದರಲ್ಲಿ. ಸೊ ಇನ್ಫ್ಯಾಕ್ಟ್ ತುಂಬ ಏನೇನೋ ಲೋಡ್ ಮಾಡಿದ್ದಾರೆ ಆ್ಯಕ್ಚುಲಿ, ನಿಮ್ಗೆ ಹೇಳಿರ್ತೀನಿ ನಾನು ಆಲ್ರೆಡಿ ವೀಡಿಯೋಸಲ್ಲಿ. ಸೊ ಇನ್ಫ್ಯಾಕ್ಟ್ ಈ ಮೈ ಈ ಮೈನು ನಾನು ಈ ಗಾಡಿ ಏನಕ್ಕೆ ಇವಾಗ ಈ ಟೈಮಿಗೆ ತೊಗೊತಾ ಇರೋದು ಅಂದರೆ, ಈ ವರ್ಷ ನಮ್ದು ಇನ್ನೊಂದು ರೈಡ್ ಬಾಕಿ ಇದೆ.
ಜಾನಲ್ಲಿ ಗುಜರಾತ್ ರೈಡ್ ಮಾಡಿದ್ವಿ. ಸೊ ಇಯರ್ ಎಂಡ್ ಒಳಗಡೆ ಇನ್ನೊಂದು ರೈಡು, ದೊಡ್ಡ ರೈಡ್ ಪ್ಲಾನ್ ಆಗಿದೆ. ಬಟ್ ಇನ್ನ ನಾವು ಐಟ್ ಐಟ್ನರಿ ಎಲ್ಲ ರೆಡಿ ಮಾಡ್ತಾ ಇದ್ದೀರಿ, ಈಗ ಇನ್ನೂ ಫಿಕ್ಸ್ ಆಗಿಲ್ಲ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ ರೈಡ್ಗೆ ಹೋಗ್ಬೇಕು ಅಂದರೆ ನನಗೆ ಈ ಥರ ಒಂದು ಲಾಂಗ್ ಡಿಸ್ಟೆನ್ಸ್ ಟೂರರೇ ಬೇಕು, ಅದ್ರಲ್ಲಿ ಬೇರೆ ಬೇರೆ ಗಾಡೀಲಿ ಹೋಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಮೇಯ್ನ್ ಈ ಗಾಡಿ ತೊಗೋತಾ ಇರೋದು ಇವಾಗ. ಸೊ ಇದರಲ್ಲಿ ಕೆಲವೊಂದು ಸೀನ್ಗಳಿದೆ, ನಾನು ಹೇಳ್ತೀನಿ ನಿಮಗೆ ಗಾಡಿ ತೊಗೊಂಡಿದ್ದಾದ್ಮೇಲೆ. ಸೊ ಬನ್ನಿ, let's go to his location, let's meet the guy, let's pick the X R up.